ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕೆ ಜುನುಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಹೌದು ವೀಕ್ಷಕರೇ, ರಾಮದುರ್ಗ ತಾಲೂಕಿನ ಕೆ ಜುನಿಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ತುಘಲಕ್ ಸರ್ಕಾರದ ರೀತಿ ಅಧಿಕಾರ ನಡೆಸುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ಪಂಚಾಯಿತಿ ಇದ್ದರೂ ಧರಣಿ ಕುಳಿತಿದ್ದಾರೆ. ಇನ್ನು ದಲಿತ ಸಮಾಜದಲ್ಲಿ ಮೂಲಭೂತ ಸೌಕರ್ಯಗಳೂ ಇಲ್ಲ. ಸ್ವಾತಂತ್ರ್ಯ ಬಂದು ಸುಮಾರು 75 ವರ್ಷ ಕಳೆದರೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ. ಯುವಕರಿಗೆ ಆಟದ ಮೈದಾನ ಇಲ್ಲ. ಹಳ್ಳಿಯಲ್ಲಿ ಕ್ರೀಡೆ ಹುಟ್ಟುವುದು ಹೇಗೆ ಎಂದು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಪ್ರಶ್ನಿಸಿದೆ. ರಾಜ್ಯ ಸಂಘಟನೆ ಸಂಚಾಲಕರಾದ ಸಂಜು ಕಾಂಬ್ಳೆಯವರು ಈ ವೇಳೆ ಮಾತನಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯ ಸಮಿತಿ ಸಂಚಾಲಕರಾದ ಚಿದಾನಂದ ತಳಕೇರಿ, ಬೆಳಗಾವಿ ಜಿಲ್ಲೆ ಸಂಚಾಲಕರಾದ ದುರ್ಗಪ್ಪ ಮೇಲಿನಮನಿ, ಮಂಜುಳಾ ಡಿ ಕಾಂಬ್ಳೆ ಸೇರಿ ಇನ್ನೂ ಅನೇಕ ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲ ವಿಷಯಗಳಿತ್ತು. ಇವತ್ತು ದಲಿತ ಸಮುದಾಯದಲ್ಲಿ ನಾವು ನೋಡಿದ್ದೀವಿ, ಒಂದು ಸರಿಯಾದ ರೀತಿಯಾದಂಥ ಗಟರ್ ಇಲ್ಲ, ಸರಿಯಾದ ರೀತಿಯಾದಂತಹ CC ರಸ್ತೆಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅದು ಜಲ್ ಜೀವನ್ ಮಿಷನ್ ಅಂತ ಏಕೆಂದು ಮಾಡಿದಾರೆ, ಅದು ಎಲ್ಲರ ಮನೆಗೆ ನಳ್ಳ ಕುಣಿಸಿದಾರೆ, ಅದಕ್ಕೂ ಕೂಡ ಇವತ್ತಿಗೂ ಕೂಡ ನೀರು ಬರ್ತಾ ಇಲ್ಲ. ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಕೇರಿಂದ ನಾವು ಈ ಜುನಿಪೇಟೆ ಗ್ರಾಮ ಪಂಚಾಯಿತಿಯ ಒಂದು ಆವರಣದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಸ್ವತಂತ್ರ ಬಂದು 75 ವರ್ಷದ ಆಚರಣೆಯನ್ನು ನಾವು ಮೊನ್ನೆನ ಆಚರಣೆ ಮಾಡಿದ್ದೀವಿ. ನಮಗೆ ಸ್ವಾತಂತ್ರ್ಯ ಸಿಕ್ಕ ಸುಮಾರು ವರ್ಷಗಳಾದರೂ ಕೂಡ ಇವತ್ತಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೂಡ ಇವತ್ತು ನಮ್ಮ ಗ್ರಾಮದಲ್ಲಿ ಒದಗಿಲ್ಲ ಅಂತಕ್ಕಂಥ ಒಂದು ವಿಚಾರ. ಮತ್ತು ನಮಗಿಲ್ಲಿ ನೋಡಕ್ಕೆ ಸಿಕ್ಕಿದ ಏನಪ್ಪ ಅಂತಂದ್ರೆ, ಇದು ಬಹುಶಃ ನಾನು ಅನ್ನಿಸ್ತದೆ ಹಿಂದೆ ಏನು ತುಘಲಕ್ ಸರ್ಕಾರ ಇತ್ತಲ್ಲ, ಆ ಥರ ಆಡಳಿತ ಇಲ್ಲಿ ನಡೀತಾ ಇದೆ. ಒಂದು PDO ಅವ್ರ ಮೇಲೆ, PDO ಅವ್ರದ ಗ್ರಾಮ ಪಂಚಾಯತ್ ಮೇಲೆ ಹಿಡಿತಿಲ್ಲ ಅಂತಕ್ಕಂಥದ್ದು, ತಾಲೂಕು ಆಡಳಿತ ಈ ಗ್ರಾಮದ ಮೇಲೆ ಹಿಡಿತಿಲ್ಲ ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಯಾರೋ ಒಬ್ರು ಬಿಲ್ ಕಲೆಕ್ಟ್ರು ಒಬ್ಬ ಸಾಮಾನ್ಯ ನೌಕರರು ಇವತ್ತಿಲ್ಲಿ 3 ಕೋಟಿ ರೂಪಾಯಿ ಮನೆ ಕಟ್ತಾನಂತಂದ್ರೆ ಅದು ಎಷ್ಟು ಕೊಳ್ಳೆ ಹೊಡೆದಿರ್ಬೋದು ಪಂಚಾಯತಿ ಅಂತ. ನಾವು 5 ವರ್ಷದ, ಬರೀ 5 ವರ್ಷದ ಮಾಹಿತಿ ಕೇಳಿದಾರೆ ಒಬ್ರು ನಮ್ಮ ಲಕ್ಷ್ಮಿ ಅವರು ಅಂತ. 5 ವರ್ಷದಲ್ಲಿ ದಲಿತ ಸಮುದಾಯಗಳಿಗೆ ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳ ಬಗ್ಗೆ ಕೂಡಿ ಅಂತ ಕೇಳಿದ್ದಾರೆ. ಅದು ಒಂದೂ ಕೂಡ ಒಂದು 200 ಪುಟಾಟ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಒಂದೂ ಕೂಡ ಅದರಲ್ಲಿ ದಲಿತ ಕಾಲನಿಗೆ ಕೆಲಸ ಮಾಡಿದೀವಿ ಅಂತಕ್ಕಂಥದ್ದು ಮತ್ತು ಎಲ್ಲಿ ಕೂಡ ಅಲ್ಲಿ ಪ್ರಸ್ತಾವನೆ ಆಗಿಲ್ಲ. ಅಂದ್ರೆ ಇವ್ರು ಎಷ್ಟು ಇದನ್ನು ಮಾಡಿದಾರೆ ಅಂತಕ್ಕಂಥದ್ದನ್ನು ಈ ಪಂಚಾಯತಿ ನೋಡಿದ್ರೆ ಇದೊಂಥರ ಒಂದು ಅಂಧ ದರ್ಬಾರ್ ನಡೆದಿದೆ ಅಂತಕ್ಕಂಥದ್ದು. ಸರ್ಕಾರ ಗ್ರಾಮೀಣ ಪ್ರದೇಶಗಳು ಉದ್ಧಾರ ಆಗಬೇಕು, ಗ್ರಾಮಗಳನ್ನು ಸ್ವರಾಜ್ಯಗಳಾಗಬೇಕು, ಗ್ರಾಮೀಣ ಸ್ವರಾಜ್ಯಗಳಾಗಬೇಕು ಅಂತಕ್ಕಂಥ ಕಲ್ಪನೆ ಇಟ್ಕೊಂಡು ಹಲವಾರು ಯೋಜನೆಗಳಲ್ಲಿ ಜಾರಿಗೆ ತಂದಾರೆ. ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, 14 ಫೈನಾನ್ಸ್ ಆಗಿರ್ಬೋದು, 15 ಫೈನಾನ್ಸ್ ಆಗಿರ್ಬೋದು, ಕರ ವಸೂಲಾತಿ ಆಗಿರ್ಬೋದು, ಇನ್ನೂ ಅನೇಕ ಯೋಜನೆಗಳ ಸರ್ಕಾರ ಜಾರಿಗೆ ತಂದರೂ ಕೂಡ ಇವತ್ತು ಇಲ್ಲಿ ನೋಡಿದ್ರೆ ಯಾವ ಒಂದೂ ಕೂಡ ಸರಿಯಾದ ರೀತಿಯಾದಂಥ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಮತ್ತು ಯುವಕರು ಬಹಳ ಒಂದು ಒತ್ತಡದಿಂದ ನಮ್ಮ ಮೇಲೆ ಒತ್ತಡ ತಂದ್ರೆ ಇಲ್ಲಿ ಬಂದ ತಕ್ಷಣ ಯುವ ಪಡೆ ಏನಂದ್ರೆ ಅವ್ರಿಗೆ ಆಡೋಕೆ ಗ್ರೌಂಡ್ ಇಲ್ಲ. ಇಲ್ಲಿ ಮೊದಲು ಹಳ್ಳಿಗಳ ಪ್ರತಿಭೆಗಳು ಹೊರಗೆ ಬೀಳಬೇಕು ಅಂತ ಏಕೆಂದ್ರೆ ಇವತ್ತು ಜೀ ಕನ್ನಡ ಆಗಿರ್ಬೋದು, ಇನ್ನೂ ಅನೇಕ ಯಾವ್ಯಾವ ಇದು ಮಾಡ್ತಾವೆ, ಹಳ್ಳಿ ಪ್ರತಿಭೆಗಳನ್ನು ಎತ್ತಿ ತೋರಿಸ್ಬೇಕು ಅಂತ ಏಕೆಂದ್ರೆ ಹಳ್ಳಿಗಳಲ್ಲಿ ಕುಸ್ತಿ ಹಿಡಿಲಕ್ಕ, ಕುಸ್ತಿ ಇದು ಮಾಡ್ಲಕ್ಕ ಅದು ಕೂಡ ಗಡಿಮನಿ ಇಲ್ಲ. ಅದ್ರ ಜೊತೆಗೆ ಕ್ರೀಡಾಭಿಮಾನಿಗಳದಾರ ಇಲ್ಲೆಲ್ಲ ಸಾಕಷ್ಟು ಕ್ರೀಡಾ ಒಂದು ವ್ಯಕ್ತಪಡಿಸ್ಬೇಕಂದ್ರೆ ಗ್ರೌಂಡ್ಗಳ ಕೊರತೆ ಇದೆ. ಇದೆಲ್ಲ ಸರ್ಕಾರ ಅವಕಾಶ ಮಾಡಿ ಕೊಟ್ಟರು ಕೂಡ ಪಂಚಾಯತಿಗೆ, ಗ್ರಾಮ ಪಂಚಾಯತಿಯವರು ಇದೇನು ಹಳ್ಳಿ ಗಂಟೆ ಮೇಲೆ ಲಗ ಹಿಡಿತಾರಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಕ್ಕಂಥ ಲೆಕ್ಕಾಚಾರ ಮಾಡ್ಕೊಂಡ್ರಿಂದ ಇವತ್ತು ಅಂದಾದರ್ಬಾರ್ದಾಗ ಯಾರ್ದೋ ಹೆಸ್ರ ಮೇಲೆ ನಾ ಭಾಳ ಜನ ಇಲ್ಲಿ ನೋಡಿದ್ದೀನಿ, ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ. ಕೆಲವೊಂದು ಜನ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ, ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡಿದಾರೆ ಅಂತ ಅವ್ರ ಹೆಸರು NMR ಹಾಕಿದಂತ ಅದ ಉದಾಹರಣೆಗಳದಾವ. ಆಗರ್ಭ ಶ್ರೀಮಂತರದಾರ ಅವ್ರು. ಆ ಮನೆಯವರು ಇಲ್ಲಿ ಹೊರಗೆ ಹೆಜ್ಜೆ ಇಡಂಗಿಲ್ಲ, ಅವ್ರು ಬಿಸಿಲು ಮಾರಿ ನೋಡಂಗಿಲ್ಲ, ಅಂಥವ್ರ ಹೆಸರಲ್ಲಿ NMR ಅದಾವ. ದುಡಿಯೋ ಕೈಗಳಿಗೆ ಕೆಲಸ ಸಿಗಬೇಕು, ದುಡಿಯೋ ವರ್ಗಕ್ಕೆ 100 ದಿನ, ವರ್ಷದಲ್ಲಿ 100 ದಿನ ಉದ್ಯೋಗನ ಸೃಷ್ಟಿ ಮಾಡಬೇಕು, ಜನ ಮೈಗ್ರೇಷನ್ ಆಗಬಾರ್ದು, ಜನ ಯಾವುದೂದ್ರಿಂದ ಹಿಂದುಳಿಬಾರ್ದು, ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡ್ಕೆಂದ ಹಸಿವಿನಿಂದ ಯಾರು ಇಲ್ಲಿ ಸಾಯಬಾರ್ದು ಅಂತಕ್ಕಂಥ ಯೋಜನೆಗಳನ್ನು ಸರ್ಕಾರ ತಂದ್ರೆ ಇವರು ಆ ಯೋಜನೆಗಳನ್ನ ತಮ್ಮ ಸ್ವಂತಿಕೆ ಬಳಸ್ಕೊಂಡ್ಕೇರಿಂದ ಯಾರ್ಯಾರ್ದೋ ಹೆಸರ ಮೇಲೆ NMR ತೆಗೆದಕೇರಿಂದ ಕೆಲಸ ಆಗ್ಲಾರ್ದನ್ನ ಒಬ್ಬ ಮನುಷ್ಯ ಹೇಳ್ರಿ ಇಲ್ಲಿ, ಈಗ ಆಗ ಬಂದು ಹೇಳಿದ್ರು ಅವ್ರು ರೈತ ಸಂಘದ ಸ್ಯಾಲ್ ಹಾಕೊಂಡ್ಕೇರಿಂದ ಅವ್ರಿಗೆ ಕಬ್ಬು ಹೋಗಲಕ್ಕ ಹಾದಿ ಮಾಡಿದಾರ ಅಂತ್ರಿ. ಹಾದಿ ಮಾಡ್ಯಾರ, ಆ ಹಾದಿ ದೊಡ್ಡ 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 ಗುಂಡುಗಳು ಹೋಗಿದ್ ಬಿಟ್ಟಾರ. ಅಲ್ಲಿ ಸೈಕಲ್ ಮೋಟ್ರ್ ಹೋಗಂಗಿಲ್ಲ, ಸೈಕಲ್ ಹೋಗಂಗಿಲ್ಲ, ಅಷ್ಟು ದೊಡ್ಡ ಹಾದಿ ಮಾಡಿ ಬಿಟ್ಟಾರು. ಮುಂದೆ ಬ್ಯಾರೆ ಅದ ಹಾದಿ ಹೆಸರ ಮೇಲೆ ಬೇರೆ ಕಡೆ ಎಲ್ಲೋ ಒಂದು ರೋಡ ಮಾಡಿದಾರ. ಆ ರೋಡ್ GPS ಮಾಡ್ಕೊಂಡು ಅದನ್ನ ಬಿಲ್ ತೆಗ್ದಾರಂತ. ಅಂದ್ರೆ ಎಷ್ಟು ಇಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಎಷ್ಟು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದನ್ನು ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ. ಇಂತಹ ಒಂದು ಭ್ರಷ್ಟಾಚಾರವನ್ನು ನೀವೆಲ್ಲ ಬಯಲು ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಜೊತೆಗೆ ನಾವು ದಲಿತ ಸಂಘರ್ಷ ಸಮಿತಿ ಭೀಮ್ ಮಾರ್ಗ ವತಿಯಿಂದ ನಾವು ಹೋರಾಟಗಳನ್ನು ಮಾಡ್ತೀವಿ. ನೀವು ಅವ್ರು ಏನು ಮಾಡಿದಾರಲ್ಲ ಹಗರಣಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಕೆರಿಂದ ನೀವು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ, ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರರು ಮಾಡ್ಬೇಕಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ, ನನ್ನ ಹೆಸರು ಸಂಜೀವ್ ಕಾಂಬ್ಳೆ, ದಲಿತ ಸಂಘರ್ಷ ಸಮಿತಿಯ ಭೀಮ ಮಾರ್ಗದ ರಾಜ್ಯ ಸಂಘಟನಾ ಸಂಚಾಲಕರು, ಆಡಳಿತ ವಿಭಾಗದ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ಭ್ರಷ್ಟಾಚಾರವನ್ನು ಬಯಲಿಗೆಳ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರರು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಸರ್, ತಾವು ಮತ್ತೆ 15 ದಿವಸ ಅಂತ ಹೇಳಿದ್ರಿ, ಅವ್ರು ಮತ್ತೆ ಮುಂದೆ ಒಂದು 2 ತಿಂಗಳ ಮಾರ್ಚ್ ಮುಗಿತನ ಅಂತಾರ, ತಾವು ಅಲ್ಲಿವರೆಗೆ ತಾವು ರೂಪರೇಷೆ ತಗೋತೀರ?
ಈಗ ಅವರು ನಾವು 15 ದಿವಸ ಟೈಮ್ ಕೇಳಿದಾಗ 15 ದಿವಸನಾಗ ಆಗಂಗಿಲ್ರಿ, ಮತ್ತು ನಮಗೆ ಟೈಮ್ ಭಾಳ ಬೇಕು, ಮಾರ್ಚ್ ಎಂಡ್ ಬೇರೆ ಬಂತು ಅಂತ ಒಂದು ಏನೋ ನೆಪ ಹೇಳಕತ್ತಾರ ಅವ್ರು. ನೋಡ್ರಿ, 5 ವರ್ಷದ ಲೆಕ್ಕಪತ್ರ, ಎಲ್ಲ ಲೆಕ್ಕಪತ್ರ ಕೇಳಿಲ್ಲ, ಇಡೀ ಊರದೆಲ್ಲ ಲೆಕ್ಕಪತ್ರ ಕೇಳಿಲ್ಲ ಅವ್ರಿಗೆ. ನಾವು ಕೇಳಿರೋದು ನಮ್ಮ ದಲಿತ ಸಮುದಾಯದಲ್ಲಿ ಆಗ್ತಕ್ಕಂತಹ ಏನು ಭ್ರಷ್ಟಾಚಾರ ಆಗೈತಿ, ದಲಿತ ಸಮುದಾಯದಲ್ಲಿ ಏನು ನೀವು ಮಾಡಬೇಕಾದಂಥ ಕಾರ್ಯಗಳಿದ್ದಾವೆ ಯಾವ ಮಾಡಿಲ್ಲಲ್ಲ, ಅದ್ರ ನಷ್ಟ ಕೊಡ್ರಿ ಅಂತ ಕೇಳಿದ್ವಿ ನಾವು. ಕೇಳಿದಾಗ ಅವ್ರು ಏನು ಹೇಳಿದ್ರು ನಮಗಂದ್ರೆ, 15 ದಿವಸ ಒಳಗೆ ಏನೋ ನಾವು ಒಂದು ಗ್ರಾಮ ಸಭೆ ಮಾಡ್ತೀವಿ, ಎಲ್ಲಿ ದಲಿತ ಕಾಲೋನಿ ಒಳಗನ ಒಂದು ಗ್ರಾಮ ಸಭೆ ಮಾಡ್ತೀವಿ, ಗ್ರಾಮ ಸಭೆ ಮಾಡಿ ಅಲ್ಲಿ ದಲಿತರಿಗೆ ಅಷ್ಟೇ ಸೇರಿಸ್ತೀವಿ, ಅಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿದೆ ಅಂತಕ್ಕಂಥದ್ದನ್ನು ಪಂಚಾಯತಿಲಿರ್ತಕ್ಕಂಥ ಎಲ್ಲ ರಿಜಿಸ್ಟರ್ಗಳನ್ನ ಅಥವಾ ಎಲ್ಲ ಪಾಸ್ಬುಕ್ಗಳನ್ನು ಯಾವ್ಯಾವ ಅನುದಾನಗಳನ್ನ ಬಂದಿದೆ ಅದನ್ನೆಲ್ಲನೂ ಕೂಡ ನಾವು ಅಲ್ಲಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ನಾವು ಅವ್ರಿಗೆ ಹೇಳಿದ್ವಿ, 15 ದಿವಸ ಒಳಗೆ ನೀವು ಅದನ್ನೊಂದು ಗ್ರಾಮ ಸಭಾ ಮಾಡಿ ಅಲ್ಲಿ ಏನಾರು ಅವ್ಯವಹಾರಗಳು ಆದದ್ದು ಅಥವಾ ಭ್ರಷ್ಟಾಚಾರ ಆದದ್ದು ಏನಾರು ಕಂಡು ಬಂತಂದ್ರೆ ನೀವು ಯಾರು ಮಾಡಿದಾರಲ್ಲ ಅಂಥವ್ರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಕೂಡ ನಾವು ಹೇಳಿದ್ವಿ. ಅವ್ರು 2 ತಿಂಗಳ ಅದು ಹೇಳಿದಾರೆ, ಅದಕ್ಕೆಲ್ಲ ನಾವು ಒಪ್ಪಿಗೆ ಕೊಟ್ಟಿಲ್ಲ. ಇದು ಒಂದು ವೇಳೆ 15 ದಿವಸದ ಒಳಗಾಗಿ ಏನಾರು ಗ್ರಾಮ ಸಭಾ ಮಾಡಿಕೆರಿಂದ ಸಮಸ್ಯೆಗಳಿಗೆ ಇತ್ಯರ್ಥ ಮಾಡ್ಲಿಕ್ಕೆ ಏನಾರು ಅವ್ರು ಪ್ರಯತ್ನ ಪಡಲಿಲ್ಲ ಅಂದ್ರೆ ಬರೋ 22ನೇ ತಾರೀಕಿಗೆ ನಾವು ಮತ್ತೆ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಕೊಡಿರ್ತೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರ ಆಸ್ತಿಯನ್ನು ಇನ್ನೊಬ್ಬರ ಹೆಸರಿಗೆ ಬೇಕಾದ ಸರಿ ಮಾಡಿದ್ದಾರೆ ಅಂತ ಅನ್ನೋದು. ಎರಡನೇದಾಗಿ 15 ಹಣಕಾಸು ಮತ್ತು ನಿಧಿ 2 ಒಳಗೆ SC ST ಏನು ಮೀಸಲಾಗಿರ್ತಕ್ಕಂಥ 25% ಹಣವನ್ನು ಸದ್ಬಳಕೆ ಮಾಡಿಲ್ಲ ಅಂತ ಅನ್ನೋದ್ರ ಬಗ್ಗೆ, ಇನ್ನೊಂದಿಷ್ಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ದುರ್ವರ್ತನೆಗಳ ಬಗ್ಗೆ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಕಂಪ್ಲೇಂಟನ್ನು ಇಟ್ಕೊಂಡಿದ್ದಾರೆ. ನಾವು ಭಾಳ ಕ್ಲಿಯರಾಗಿ ಹೇಳಿದ್ದೀವಿ, ಒಂದು ವೇಳೆ ಯಾರ್ದಾದ್ರೂ ಆಸ್ತಿಯನ್ನು ಮತ್ತೊಬ್ಬರ ಹೆಸರಿಗೆ ಮಾಡಿದರು ಅಂದ್ರೆ ನಮ್ಮಲ್ಲಿ ಕೂಡ ತಾಲೂಕ್ ಪಂಚಾಯತಿಯಲ್ಲಿ ಕೋರ್ಟ್ ಇದೆ, EO court.
ಗ್ರೌಂಡಿನ ಬಗ್ಗೆ ಒಂದು ಗ್ರೌಂಡಿನ ಬಗ್ಗೆ ಒಂದು.
ಅಲ್ಲಿ ಕೂಡ 269 ಅಡಿ ಒಳಗೆ ಬಂದು ಅವ್ರು ಅಪೀಲ್ ಮಾಡ್ಬೋದು. ಅಲ್ಲಿ ಕೂಡ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಅದನ್ನು ಹೇರೆ ಮಾಡಿ ಅದು ತೀರ್ಪನ್ನು ಪ್ರಕಟಣೆ ಮಾಡ್ತೀವಿ. ಇಲ್ಲ ಅದು ಭಾಳ ದಿವಸದಿತ್ತು, ಹಳೆ ವ್ಯಾಜ್ಯ ಇತ್ತಂದ್ರೆ ಸಿವಿಲ್ ಕೋರ್ಟಿಗೆ ಕೂಡ ನೇರವಾಗಿ ಹೋಗಿ ಯಾರಿಗಾದ್ರೂ ತೊಂದರೆ ಆಗಿದೆ ಅವ್ರು ನೇರವಾಗಿ ಸಿವಿಲ್ ಕೋರ್ಟಿಗೆ ಕೂಡ ಹೋಗಿ ಅವ್ರು ಏನು ಮಾಡ್ಬೋದಪ್ಪ ಅಂದ್ರೆ ಪರಿಹಾರವನ್ನು ಕೇಳ್ಬೋದು. ಇದು ಒಂದನೇ ವಿಷಯ. ಎರಡನೇದು 15 ಹಣಕಾಸು ಮತ್ತು ನಿಧಿ 2 ಒಳಗೆ ಏನು 25% SC ST ಮೀಸಲಾಗಿರ್ತಕ್ಕಂಥ ಏನು ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮುಂದಿನ 15 ದಿವಸದೊಳಗೆ ಇಲ್ಲಿ ಒಂದು SC ST ವಿಶೇಷ ಗ್ರಾಮ ಸಭೆ ಮಾಡ್ತೀವಿ. ಆ ಗ್ರಾಮ ಸಭೆಯಲ್ಲಿ ಏನೆಲ್ಲ ಅನುದಾನ ಖರ್ಚಾಗೈತಿ ಅದನ್ನು ಗ್ರಾಮ ಸಭೆಯಲ್ಲಿ ಅವ್ರು ಓದಿ ಹೇಳ್ತಾರೆ. ಯಾವುದು ದುರ್ಬಳಕೆ ಆಗೈತೆ ಅಂತೇಳಿ ಅವ್ರು ಹೇಳ್ತಾರೋ ಅವತ್ತಿನ ದಿನ ಅದರ ಬಗ್ಗೆ ನಾವು ಏನಪ್ಪ ಅಂದ್ರೆ ತನಿಖೆ ಮಾಡಿಸ್ತೀವಿ. ತನಿಖೆ ಮಾಡಿ ತಪ್ಪಿತಸ್ಥರು ಒಂದು ವೇಳೆ ದುರ್ಬಳಕೆ ಆಗಿದ್ದು ಕಂಡು ಬಂದ್ರೆ ತಪ್ಪಿತಸ್ಥರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೀವಿ.
ಸರ್, ಈ ಹಿಂದಿರುವಂತಹ PDO ಮೇಲೆ ಸಾಕಷ್ಟು ಒಂದು ಭ್ರಷ್ಟಾಚಾರದ ಆರೋಪಗಳಿವೆ. ಆಮೇಲೆ ಅವ್ರ ಮೇಲೆ ಲೋಕಾಯುಕ್ತದಲ್ಲಿ FIR ಕೂಡ ಆಗಿದೆ. ಸ್ಟಿಲ್ ಅವ್ರನ್ನ ಹೆಂಗ್ ಟ್ರಾನ್ಸ್ಫರ್ ಮಾಡಿದ್ರಿ?
ಇಲ್ಲ, ಟ್ರಾನ್ಸ್ಫರ್ ನಾವು ಮಾಡಿದ್ ನಾವಲ್ಲ, ಅದು ಟ್ರಾನ್ಸ್ಫರ್ ಸ್ಟೇಟ್ ಲೆವೆಲ್ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು. ಅಲ್ಲೇನ ಕೌನ್ಸಿಲಿಂಗ್ ಆಗಿ ಹೋಗೈತಿ. ಲೋಕಾಯುಕ್ತ ತನಿಖೆ ಆದ ನಂತರ ಅದು ತನಿಖೆ ಏನಾಗ್ತದೆ ಫೈನಲ್ ಆದ ನಂತರ ಅವ್ರಿಗೆ ಎಲ್ಲೇ ಇದ್ರು ಕೂಡ ಅದೇನಾಗುತ್ತೆ ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ.
ಸರ್, ರಾಮದುರ್ಗ ತಾಲೂಕಿನಲ್ಲಿ ಎಲ್ಲ ಪಂಚಾಯತಿಯೊಳಗೆ ಇದೇ ಥರ ಅಕ್ರಮ ವ್ಯವಹಾರ ಇದೇ ಥರ ಅಂತ ಕೇಳಿ ಬರ್ತದೆ. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಎಲ್ಲೆಲ್ಲೆಲ್ಲ ದೂರ ಬರ್ತಾವ ಖಂಡಿತವಾಗ್ಲೂ ನಾವು ಅವುಗಳನ್ನ ಏನು ಮಾಡತ್ತಿದ್ದೀವಪ್ಪ ಅಂದ್ರೆ ಅಟೆಂಡ್ ಮಾಡಕತ್ತಿದ್ದೀವಿ. ಆ ತಪ್ಪಿತಸ್ಥರಿದ್ರೆ ಅದ್ರ ಮೇಲೆ ಅವ್ರನ್ನ ಕ್ರಮ ಕೈಗೊಳ್ಳಕ್ಕೆ ಶಿಫಾರಸನ್ನು ಮಾಡ್ತೀವಿ.
ಸರ್, ರಾಯಪ್ಪನವ್ರ ಮೇಲೆ ಯಾವ ಕ್ರಮ ತಗೋತೀರಿ ನೀವು?
ಈಗ ಒಂದ್ ವೇಳೆ ಈಗ 15 ಹಣಕಾಸು ಅಥವಾ ನಿಧಿ 2 ಒಳಗೆ ಏನಾದ್ರು ದುರ್ಬಳಕೆ ಆಗೈತೆ ಅಂತೇಳಿ ಕಂಡು ಬಂದ್ರೆ ಆ ಟೈಮ್ನಾಗ ಯಾರು ಕೆಲಸ ಮಾಡಿರ್ತಾರೆ ಅವ್ರ ಮೇಲೆ ಕ್ರಮಕ್ಕೆ ಬರಿತೀವಿ.
ಅಲ್ಲ, ಅವ್ರ ಮೇಲೆ ಈಗ ಭ್ರಷ್ಟಾಚಾರದ ಆರೋಪಗಳ ಮೇಲ್ನೋಟಕ್ಕೆ ಕಂಡು.
ಅದು ಆರೋಪ ಅದನ್ನೇ ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿದಾಗ ಅದು ಹೌದು ಅವ್ರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಇದು ಕಂಡು ಬಂದ್ರೆ ಶಿಫಾರಸು ಮಾಡ್ತೀವಿ ಶಿಸ್ತು ಕ್ರಮ.
ಸರ್, ಎಷ್ಟು ಕಾಲಾವಧಿ ಎಷ್ಟು ಹೋಗಿರುತ್ತೆ?
ಈಗ ನೋಡ್ರಿ, 15 ದಿವಸದೊಳಗೆ ಗ್ರಾಮ ಸಭೆ ಮಾಡಕ್ಕೆ ಹೇಳಿವಿ. ಆ ಗ್ರಾಮ ಸಭೆ ಒಳಗೆ ಏನು ಖರ್ಚಾಗಿತ್ತಲ್ಲ ಖರ್ಚು ವೆಚ್ಚಗಳನ್ನ ಅವ್ರು ಓದ್ತಾರೋ, ಅದ್ರಾಗ ಸಾರ್ವಜನಿಕರು ಯಾವುದಕ್ಕೆ ಆಕ್ಷೇಪಣೆ ಮಾಡ್ತಾರಲ್ಲ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಕಮಿಟಿ ಮಾಡಿ ಆ ಎನ್ಕ್ವೈರಿ ರಿಪೋರ್ಟ್ ಬರ್ತದ್ರಿ, ಬಂದ ತಕ್ಷಣ ಮಾಡ್ತಾರೆ.
Thank you sir.